ಸಿ ವಾಟ್ ಐ ಯು ಆರ್ ಆಸ್ಕಿಂಗ್ ಎಸ್ಕಿಂಗ್ ಇಶನ್ ಟು ದಿ ಗವರ್ಮೆಂಟ್ ಸಿ ಐ ಆಮ್ ಕನ್ಫೈನಿಂಗ್ ಟು ಓನ್ಲಿ ದಿ ಆರ್ಡರ್ಸ್ ಪಾಸ್ ಬೈ ದಿ ಹೈಕೋರ್ಟ್ ಯಾಕೆ ರಾಜೀನಾಮೆ ಕುಮಾರ್ ಕುಮಾರಸ್ವಾಮಿ ರಾಜೀನಾಮೆ ಕೊಟ್ಟಿದಾರ ಎಲ್ ನಲ್ಲಿ ಇದಾರೆ ಅಲ್ಲ ಬೇಲ್ ನಲ್ಲಿ ಇದಾರಪ್ಪ ಅವ್ರಿಗೆ ಕೇಳಿ ಅವ್ರು ಕೇಳ್ರಿ ಈಗ ಎಫ್ ಐ ಆರ್ ಇರೋರಿಗೆಲ್ಲ ಏ ಕೇಳಪ್ಪ ಇಲ್ಲಿ ಇದು ಇಟ್ ಈಸ್ ಓನ್ಲಿ ಎಂಕ್ವೈರಿ ಮಾಡಿ ಅಂತ ಹೇಳಿರೋದು ಅಲ್ವಾ ಆ ಎಂಕ್ವೈರಿ ಸ್ಟೇಜ್ನಲ್ಲೇ ರಾಜೀನಾಮೆ ಕೊಡಿ ಅಂತ ನೀನು ಕೇಳಿ ನೀನು ಕೇಳೋದು ಅಲ್ಲ ನೀನು ಕೇಳ್ತಾ ಇದ್ದೀನೆಯ ಮತ್ತೆ ನೀನು ಬಿಡು ಅವ್ರ ಅವ್ರಿಗೆ ಉತ್ತರ ಕೊಡ್ತೀನಿ ನಾನು ಬಿಡು

ಅಲ್ಲ ಅವ್ರಿಗೆ ಅಪ್ಲೈ ಆಗ ಕೇಳಿಲ್ವ ಇಲ್ಲ ಕೇಳು ಇವ್ರಿಗೆ ನಿಮ್ಗೆ ಅಪ್ಲೈ ಆಗುತ್ತೆ ಇಲ್ವೋ ಅಂತ ಕೇಳು ನಿಮಗೆ ಬೇಲ್ನಲ್ಲಿ ಇದ್ದೀರಲ್ಲಪ್ಪ ನಿಮ್ಗೆ ಅಪ್ಲೈ ಆಗುತ್ತೆ ಇಲ್ವೋ ಅಂತ ಕೇಳಿ ಯಾಕಂತಂದ್ರೆ ಅವರೇ ಬೇಲ್ ಮೇಲಿದ್ದಾರ ಯಾರು ಸೂಕ್ತ ಅಲ್ಲ ಅಂತ ಹೇಳ್ದವರು ಕುಮಾರಸ್ವಾಮಿ ಹಂಗಾರೀ ಅವ್ರ ಗೌರ್ಮೆಂಟ್ನಲ್ಲಿ ಬಿಜೆಪಿ ಕುಮಾರಸ್ವಾಮಿ ಇರೋದು ಅಲ್ಲ ಆಯ್ತಪ್ಪ ಅವ್ರು ಕೇಳ್ರಿ ನೋಡ್ರಿ ಅವ್ರಿಗೆ ಕುಮಾರಸ್ವಾಮಿಗೆ ಬೇಲ್ ಮೇಲೆ ಇದ್ದಾರಲ್ಲಪ್ಪ ಮಂತ್ರಿ ಆಗಿದ್ದಾರೆ ಕೇಂದ್ರದಲ್ಲಿ ನಿಮ್ಮ ಸರ್ಕಾರದಲ್ಲೇ ಎಡಿ ನರೇಂದ್ರ ಮೋದಿಯವರ ಪ್ರೈಮ್ ಮಿನಿಸ್ಟರ್ ಆಗಿರೋ ಸರ್ಕಾರದಲ್ಲೇ ಇದ್ದಾರಲ್ಲ ಅದಕ್ಕೆ ಅದನ್ನು ಕೇಳಿ ಅಂತ ಹೇಳಿ ಅದನ್ನು ಕೇಳಿದ್ದೀರಾ ನೀವು ಕೇಳಿಲ್ಲ ನೀನು ಏಯ್ ನೀನು ಆಯಿತು ನೀನು ಹೇಳಪ್ಪ ಇಲ್ಲ ಬಿಡ ಆಯಿತು ಏಯ್ ನೀನು ತಾಣ್ರಿ

ನಾನು ಪೂರ್ವ ಜಡ್ಜ್ಮೆಂಟ್ ಓದಿದ ಮೇಲೆ ಐ ವಿಲ್ ರಿಯಾಕ್ಟ್ ಅಂತ ಹೇಳಿ ಐ ವಿಲ್ ರಿಯಾಕ್ಟ್ ಓನ್ಲಿ ಆಫ್ಟರ್ ಗೋ ಥ್ರೂ ದಿ ಎಂಟೈರ್ ಜಡ್ಜ್ಮೆಂಟ್ ಈಗ ಇಟ್ ಈಸ್ ಓನ್ಲಿ ಮಾಧ್ಯಮದ ಮೂಲಕ ನಾನು ಓದ್ಕೊಂಡಿರೋದ್ರ ಮೇಲೆ ಅಷ್ಟೇ ಹೇಳಿದ್ದೀನಿ ಅದಕ್ಕೆ ಇಷ್ಟೊಂದು ಪ್ರಶ್ನೆ ಕೇಳಬೇಕಾದಂತ ಬಹಳಷ್ಟು ಹೇಳಿದ್ದೀನಿ ಪುನಃ ನೀನು ಜಡ್ಜ್ಮೆಂಟ್ ಡೀಟೇಲ್ಸ್ಗೆ ಹೋಗ್ತೀಯಲ್ಲ ಜಡ್ಜ್ಮೆಂಟ್ನಲ್ಲಿ ಹೇಳಿ ಕಾಪಿನಲ್ಲಿ ಹೇಳಿದಾರಾ ಹೇಳಿ ಇಲ್ಲಿ ನಾನು ಈಗ ಜಡ್ಜ್ಮೆಂಟು ಪೂರ ಓದಿಲ್ಲ ಜಡ್ಜ್ಮೆಂಟನ್ನು ಓದಕ್ಕೆ ಹೋಗಿಲ್ಲ ನೀವು ಮಾಧ್ಯಮಗಳಲ್ಲಿ ಏನೇನು ಬಿತ್ತರಿಸಿದ್ದೀರಿ ಆದೇಶದ ಬಗ್ಗೆ ಅಷ್ಟೇ ಓದ್ತಿದ್ದೀನಿ ಅದೇ ಆಮೇಲೆ ಎಲ್ಲ ಓದಿದ್ಮೇಲೆ ಓದಿದ ಮೇಲೆ ನಿಮಗೆ ಐ ವಿಲ್ ಕಮ್ ಬ್ಯಾಕ್ ಟು ಯು ಆ್ಯಂಡ್ ರಿಯಾಕ್ಟ್ ಇಲ್ಲಿ ಇನ್ನೂ ಮಾತಾಡಿಲ್ಲ ಮಾತಾಡಿದ ನೋಡಿ ನಾನು ಬೆಳಗ್ಗೆ ರಿಯಾಕ್ಟ್ ಮಾಡಿದ್ದೀನಿ ಆಗಲೇ ಹೇಳಿದ್ದೀನಿ ಇದು ಬಿ ಜೆ ಪಿಯವರು ಜೆ ಡಿ ಎಸ್ನ ಕುತಂತ್ರ ಆ ಕುತಂತ್ರಕ್ಕೆ ನಮ್ಮ ಪಕ್ಷ ನಮ್ಮ ಸರ್ಕಾರ ಜಗ್ಗುವುದಿಲ್ಲ ಬಗ್ಗುದೂ ಇಲ್ಲ ಇಡೀ ಪಕ್ಷ ಮತ್ತು ಸರ್ಕಾರ ಮುಖ್ಯಮಂತ್ರಿಗಳ ಜೊತೆ ನಿಂತ್ಕೊಳ್ತದೆ ದೆಹಲಿಯಿಂದ ಹಿಡಿದು ಹಳ್ಳಿವರೆಗೂ ಕೂಡ ಸೊ ಅದರಿಂದ ಯಾರ ಕನಸು ಯಾರು ಏನೇನು ಒತ್ತಡ ಅದು ಯಾವುದೂ ಕೂಡ ನಮ್ಮ ಪಕ್ಷ ಅಲ್ಲಿ ಸರ್ಕಾರಲ್ಲಿ ಮಣದಿಲ್ಲ ಕಾನೂನು ಹೋರಾಟ ಮಾಡ್ತೀವಿ ಜನರ ಜೊತೆಲಿ ನಿಂತ್ಕೊಳ್ತೀವಿ ಸಾಕು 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 ಥ್ಯಾಂಕ್ ಯೂ